ಡೋಂಟ್ ಬೇಬಿ ಚಿನ್ನಮ್ಮ ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ಬರ್ತಿದೆ ಅದರಲ್ಲಿ ನನ್ನ ಫೇವ್ರೆಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಅವ್ರಿಗೆ ಇನ್ನೊಂದು ಆಡಿದೆಯಲ್ಲಪ್ಪ ಅದು ಹೇಳಿದ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆಟ್ ಸಾಂಗ್ ಅದು ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾಡ್ನರಿ ಹಿಟ್ಟು ಸಲಗ ಡೈರೆಕ್ಷನ್ನು ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ ಭೀಮಲ್ಲಿ ಆ್ಯಟಿಟ್ಯೂಡೆ ಸೂಪರು ಮಚ್ಚ ಹೌದಾಟ್ಯೂಡೇ ಸೂಪರ್ ಬೈಕಲ್ಲಿ ಬರ್ತಾ ಐ ಕ್ರೆ ಓನೆ ಅದು ನಿಮಗೆಲ್ಲ ಭೀಮಾ ಅನಿಸುತ್ತೆ ಬಟ್ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತೆ ಒನ್ ಟೂ ತ್ರೀ ಎಲ್ಲ ನಾವು ಇವ್ನ ಕವಾಸಕಿ ನಾನು ಸುಜುಕಿ ಸುಜುಕಿ ಇಬ್ರು ಸೊ ಅವಾಗ ಅದೇ ತರ ಬರುವಂತ ಅಕೌಂಟ್ ಕವಾಸಿಕ್ಕಿ ನನ್ಗೆ ಈ ಇನ್ನೊಂದು ನಾನು ಇವ್ನ ಕೂದಲು ದೊಡ್ಡ ಎಲ್ಲ ಹಾಕೊಂಡು ನಾನು ಮಗ ನೀನ್ ಸೇಮ್ ಶಾರುಖ್ ಖಾನ್ ತರೋ ಹೌದು ಕರೆಕ್ಟ್ ಆಗಿ ನೋಡಿ ಶಾರುಖ್ ಖಾನ್ ತರ ನಮ್ಮ ಎಲ್ಲಾನು ಮೀರಿ ಮಚ್ಚ ಹದಿನೆಂಟು ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದೀವಿ ನಾನು ದೇವರ ಕೇಳ್ಕೊಳ್ಳೋದು ಒಂದೇನೆ ಕೃಷ್ಣಂ ಪ್ರಣಿಯ ಸಖಿ ತುಂಬಾ ದೊಡ್ಡ ಮಟ್ಟದ್ದು ಹಿಟ್ ಆಗಲಿ ಯಾಕಂದ್ರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತು ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾರೆ ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರೂ ಹಿಡಿದು ನಡ್ಸ್ಕೊಂಡು ಹೋಗ್ತಾರೋ ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತರೆ ಮೇಲೆ ನೋಡುವಂಥ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ ನೀನು ಬಂದು ನನ್ನ ಸಿನಿಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗೆ ನಾವು ಎಷ್ಟು ಮಜಾ ಮಾಡಿದ್ರು ಗೊತ್ತು ಹೌದು ನಾನು ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷನಲ್ ಆದೆ ತುಂಬಾ ಎಮೋಷನಲ್ ಹೆಂಗೆ ಅಂದ್ರೆ ನೋಡಿದ ತಕ್ಷಣ ನಾನು ಹೆಂಗಾದೇ ಗೊತ್ತಾ ಅವನು ಕರ್ದ ಹೇಳ್ದೆ ನಾನು ವಿಜಿ ಸಾರು ಅಂದಲ್ಲ ನೀನು ನೋಡಿದ ತಕ್ಷಣ ಇನೋ ಅದೊಂಥರ ಏ ಎಲ್ಲೋ ಡಿ ವಿ ಜಿ ರೋಡಲ್ಲಿ ಆ ನಮಗೆ ಮಧ್ಯಾಹ್ನ ಊಟಕ್ಕೆ ಇಲ್ಲ ಪಟ್ಟ ಅಂತ ಸಿಕ್ಕಿದಂಗೆ ಯಾರೋ ಒಬ್ರು ಸಿಕ್ಕಂಗೆ ಕರೆಕ್ಟ್ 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 18 ವರ್ಷ ಆಯ್ತು ನನಗೆ ನನಗೆ ಈಗ ಬರ್ತಾ ಸುಮ್ಮನೆ ದಾರಿ ಯೋಚನೆ ಇಷ್ಟೇ ಮಾಡ್ಕೊಂಡು ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿಯಲ್ಲಿ ಬಿದ್ರ ಗೋಲ್ಡನ್ ಸ್ಟಾರ್ ಗಣೇಶ್ ದೊಡ್ಡ ಜ್ಞವಿಜಯ ಅಂತ ನಮ್ಮ ತಾಯಣ್ಣ ನಮ್ಮ ಇಬ್ರು ಯಾ ಪೈಪೋಟಿಯಲ್ಲಿ ಇಲ್ಲ ಎಲ್ಲಿದ್ರು ನಾನು ಒಳ್ಳೆಯದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ್ ನಾನು ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡಿಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಮಾತ್ರ ಹೋಗ್ತಿದ್ದೆ ಅಷ್ಟು ನನಗೆ ಪ್ರೀತಿ ಯೋಜಿ ಅಂದ್ರೆ ನಮ್ಮ ಸಲಗ ಇವನು ನನಗೆ ಯಾಕೆ ಎಮೋಷನಲ್ ಆದ ಅಂದ್ರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡದ್ವಿ ಅಲ್ಲ ಎಷ್ಟು ಒದ್ದಾಡದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಒಡೆದಾಡಿದ್ವಿ ನಿಜವಾಗ್ಲು ನನಗೊಂದ್ ಆಚಿದ್ರು ಹದಿನೆಂಟು ವರ್ಷ ಆಗೋಯ್ತಾ ಯಪ್ಪ ದೇವ್ರೆ ಏನಪ್ಪಾ ಇದು ಜೀವನ ಇಲ್ಲ ವಿಜಯ್ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನ್ ಏಜ್ ಏಟೀನು ಬಟ್ ಹದಿನೆಂಟು ವರ್ಷದ್ದು ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಣಗಳು ಈಗ ಬರ್ತಾ ಬರ್ತಾ ಹಂಗೇ ನೆನೆಸ್ಕೊಂಬಂದೆ ನಿನ್ನ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊಡೆದಾಡಿದ್ದು ಬಾ ಅದು ಅದು ನಮ್ಮ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರಿಗಾದರೂ ಅರ್ಥ ಆಗೋಲ್ಲ ಅದು ಒಂದು ಒಂದು ಬುಕ್ಕೇ ಬರೀಬೇಕೇನೋ ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋವುತಿದ್ವಿ ಅನ್ನೋದು ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ನಮಗೆ ಬ್ಲಾಸ್ಟ್ ಆಗೋಯ್ತಲ್ಲ ಹೋಯ್ತಲ್ಲ ಅದೇ ನಮ್ಮನ್ನು ಇವತ್ತು ಕೃಷ್ಣಮ್ಮ ಒಂದು ಒಂದು விಚಿತ್ರ ಇವತ್ತು ಟಕ್ಕಂತ ಮಾರ್ತಿದೀವಿ ಒಂದು कैंडिडेट ಆಹಾ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಇಬ್ರಿಗೂ ಗೊತ್ತೇ ಇಲ್ಲ ನಮ್ಮ ಪ್ರಕಾರ ಐದಾರು ವರ್ಷ ಗೊತ್ತಾಗಿಲ್ಲ ನಾವು ಹೀರೋ ಆಗಿದೀವಿ ಅಂತ ಆ ನಮ್ಮ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಎಲ್ಲಾ ಹಿಂಗೆ ಹೋಗುತ್ತೆ ಅಂತ ಹೌದು ಓಕೆ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ನಮ್ಮಿಬ್ರಿಗೂ ಆ ಬಿಕಾಸ್ ಆ ಟೇಸ್ಟೇ ಗೊತ್ತಿರಲಿಲ್ಲ ನಿಜವಾಗ್ಲೂ ಅಲ್ವಾ ಸೊ ಐದಾರು ವರ್ಷ ನಮ್ಮ ಇಬ್ರೂ ಗೊತ್ತೇ ಆಗಲಿಲ್ಲ ಯಾವಾಗ್ಲಲ್ಲು ಯಾವಾಗಲೂ ಏ ಏನೂ ಗೊತ್ತಾಗಲಿಲ್ಲ ಆಮೇಲೆ ಆಮೇಲೆ ನಮಗೆ ಶುರು ಆಯ್ತು ಓಕೆ ಅದು ಸೂಪರ್ ಹಿಟ್ಟು ರೆಕಾರ್ಡ್ ಅಂತೆ ಇದಂತೆ ಅದಂತೆ ಅಂತ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಬಿಕಾಸ್ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದ್ದಾನೆ ಅಂದರೆ ಒಂದು ಸೀನ್ ಕೊಟ್ಟರೆ ಹತ್ತು ಥರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗಲೂ ಹೇಳ್ತೀನಿ ಕಂಟ್ರೋಲ್ ಕಂಟ್ರೋಲಾಗಿ ಮಾಡೋ ವಿಜಿ ಪ್ಲೀಸ್ ಸೊ ಸಲಗ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಆ್ಯಂಡ್ ಭೀಮಾ ದ ವೇ ವಿಜಿ ಎಕ್ಸ್ಪೀರಿಯನ್ಸ್ಗೆ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಅದು ಬೇರೆದೇ ಲೈಫನ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದು ಒಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನಿಸುತ್ತೆ ಹೌದು ಎಸ್ ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ತಿಕ್ಕಾಬಿಟ್ಟು ಖುಷಿ ಪಡ್ತೀಯ ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ ನಾನು ಇಂಟೆನ್ಷನ್ಸು ತುಂಬ ಚೆನ್ನಾಗಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ನನಗೆ ಜೊತೆ ಖುಷಿಯಾಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋದು ಊಟ ನಾನು ಅಂದ್ಕೊಂಡೆ ನಾವಿಬ್ಬರು ಸೇರಿ ಒಬ್ಬರು ಸಿನಿಮಾನ ಒಬ್ಬರು ಪ್ರಮೋಟ್ ಮಾಡ್ಕೊಳ್ಳೋಣ ಅದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ ನಮ್ಮ ನಮ್ಮಿಬ್ಬರದು ಇದು ಏನ ಕ್ಲಾಶು ಗೀಶು ಅದೆಲ್ಲ ಯಾವತ್ತೂ ಮಾಡ್ಕೊಂಡಿಲ್ಲ ನಾವು ಲೈಫ್ ಅಲ್ಲಿ ವಿಜಿ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ ನಾನು ಯಾರ ಹತ್ರ ಜಗಳ ಆಡಿದನೋ ವಿಜಿ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮಿಬ್ಬರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ ಅಲ್ಲಿ ನಾವಿಬ್ರು ಒಂದ್ ದಿನಾನು ಒಬ್ರನ್ನೊಬ್ರು ಬೈಕೊಂಡವರಲ್ಲ ಇಲ್ಲ ಎದುರುಗಡೆ ಸಿಕ್ತಾಗ ಎಷ್ಟು ನಗ ಆಡ್ಕೊಂಡು ಹಳೇದೆಲ್ಲ ನೆನ್ಪಿಸ್ಕೊಂಡು ನಮ್ ಕಾಲ ಎಳೆದು ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೋಟ್ ತಿಂದ್ಬಲ್ವಾ ಅವಾಗ ಕ್ಯಾರೆಟ್ ತಿಂದ್ವಲ್ಲ ಬೀನ್ಸ್ ಎತ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡೋನ್ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟ್ ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋನು ಹೋಗಿ ನಮ್ಮ ರೂಮಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ ಅವತ್ತು ನೈಟ್ ಆ ತರ ದಿನಗಳು ಇವತ್ತು ಬಿಜಿ ಒಬ್ಬ ಡೈರೆಕ್ಟರಾಗಿದ್ದಾನೆ ಒನ್ ಆಫ್ ದ ಬೆಸ್ಟ್ ಆ್ಯಕ್ಟರು ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ವಿಜಿನ್ ಹೆಚ್ಚು ವೇ ಅವನು ಡೆಡಿಕೇಟ್ ಮಾಡಿದ್ದು ರೀತಿ ನೀನು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ವಿಜಿ ಫ್ಯಾನ್ಸ್ಗಳಿಗೆ ಸಿನಿಮಾ ಅಭಿಮಾನಿಗಳಿಗೆ ಇವನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪಾರ್ಕಲ್ಲಿ ಒಬ್ಬನೇ ಓಡಾಡೋನು ಒಬ್ಬನೇ ಲಗಾಟಿ ಹೊಡಿತಾಯಿರೋನು ಬ್ಯಾಕ್ ಸಮ್ಮರು ಫ್ರೆಂಡ್ಸ್ ಸಮ್ಮರು ಫ್ಲಿಪ್ಸು ಒಬ್ಬನೇ ಓಡಾಡೋ ನಾನು ವಿಜಿ ಏನು ಇಷ್ಟು ಮಾಡ್ತಿದ್ದ ಪಿಕ್ಚರ್ ಸಿಕ್ಕಿದೆ ಏನೋ ಏನು ಎರಡು ದಿನ ದಿನಕ್ಕೆ ಆತರ ಒಬ್ಬ ಡೆಡಿಕೇಟ್ ಅದಕ್ಕೆ ಏನೋ ಮಾಡ್ಬೇಕಾ ಬಿಜಿ ಕಂಟ್ರೋಲ್ ಮಾಡ ಪ್ಲೀಸ್ ಕಂಟ್ರೋಲ್ ಮಾಡಿ ನನ್ ಗಣೇಶನ್ ಯಾವಾಗ್ಲೂ ಒಂದೇ ವಿಷಯಕ್ಕೆ ನೆನ್ಸ್ಕೊತೀನಿ ಯಾಕಂದ್ರೆ ಅವ್ನ್ ಎಲ್ಲೂ ಬದ್ಲಾಗ್ಲೇ ಇಲ್ಲ ನೀನೆಲ್ಲೂ ಬದಲಾಗ್ಲಿಲ್ಲ ಮಚ್ಚ ಯಾವತ್ತೂ ಬದಲಾಗ್ಲಿಲ್ಲ ನಾನು ನಾನೊಂದ್ಸರಿ ನನ್ನ ಮಗಳನ್ನ ವಾಕಿಂಗ್ ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ನೋಡಮ್ಮ ಅರಮನೆ ಇದು ಯಾಕೆಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದೆ ಅದಕ್ಕೆ ಅರಮನೆಯಲ್ಲಿದ್ದಾನೆ ನಾನು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನು ಅವನ ಮನ್ಸು ಹಂಗಿದೆ ಅಂದರೆ ದೇವರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅದ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲವೋ ಗೊತ್ತಿಲ್ಲಮ್ಮ ಬಾವಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೆತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಬರ್ತಾ ಇದೆ ನಾನು ನಾನು ಯಾವಾಗಲೂ ಒಂದೇ ಅನ್ಕೊಳೋದು ನೀವೆಲ್ಲ ನೋಡಿದ್ರು ಗಣೇಶನ ನಾನು ನೋಡಿದ್ದೀನಿ ಯಾಕಂದರೆ ಪಾಪ ಕಷ್ಟನ ಹೇಳ್ಕೊಳೋಕಾಗ್ದಿರ ಅಳೋಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡಿರ್ತಾಯಿದ್ವಿ ನಾವಿರುವಷ್ಟೊತ್ತು ನಗ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದ್ದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣೀರು ಬರ್ತಾನೆ ಇರೋದು ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಬಂದಿದ್ದು ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗೆ ಹೇಳಿದೆ ಈಗ ಅರ್ಜುನ್ ನೀನು ನನಗಾದರೆ ಎಂಟಾಣಿ ಸೆಂಟು ಹಾಕೊಂಡು ತನ ಅಂತೆಲ್ಲ ಮಾಡ್ಬಿಟ್ಟೆ ಅವನಿಗು ಅದೇ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತಾ ಹಂಗಾತ ಬಿದ್ದೋದೇ ಯಾಕೆ ನೋಡೇ ಯಾಕಿಂದಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗೆ ಮಾಡ್ತೀನಿ ನಿನ್ಗೆ ಹೇಳಿದೆ ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ತಿರ್ಲಂಗೆ ಅದೆಲ್ಲ ಗೊತ್ತಿಲ್ಲ ನನಗೂ ಅದೇ ಥರದ ಸಾಂಗ್ ಮಾಡ್ಬೇಕು ನೀನು ಅಂದ್ರೆ ಒಂದು ಖುಷಿ ಅನ್ನಿಸ್ತದೆ ನನಗೆ ಈಗ ನಾನೊಬ್ಬ ಆದಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಬಂದೆ ಆಯಿತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ನಿಮ್ಮ ಡ್ಯಾನ್ಸ್ ಗೀಟ್ಸು ಅದೆಲ್ಲ ನೋಡ್ಕೊಂಡು ಅಂದ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ಇಲ್ಲ ಪಡ್ತೀನಿ ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯ ಹಾಂ ಯಾವ ತರದ್ ಇಷ್ಟ ಅಂದ್ರೆ ನೀನ್ ಯಾವಾಗ ಹೇಳ್ತೀಯಾ ಗಣಿ ರೆಡಿ ಕಣೋ ಇಂಥ ಅವತ್ತು ಅಲ್ಲಿ ಒಂದ್ ಆಸೆ ಮಗ ಯಾಕಂದ್ರೆ ಲೈಫ್ ಇಬ್ರು ಒಟ್ಟಿಗೆ ಕಟ್ಕೊಡ್ತು ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನ್ ಕೇಳ್ತಿದ್ದೆನ್ ಮಾಡಿ ನನಗೆ ಮಾಡ್ತೀನಿ ಮಾಡೋ ಎನಿ ಟೈಮ್ ನೀನ್ ಹೇಳೋ ಇಂಥ ದಿನ ಶೂಟಿಂಗ್ ಗಣಿ ಮಾಡ್ತೀನಿ ನಾನು ಅಲ್ಲಿ ಬಂದು ಇಲ್ಲ ಮಾಡಬೇಕು ಯಾಕೆ ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನನಗೆ ತುಂಬ ಆಸೆ ಇದೆ ಇವಾಗ ನಿಮ್ಮ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಕೊಡ್ತೀಯ ಅದು ನಿನ್ನ ಕೆಪಾಸಿಟಿ ದೇವರು ಕೊಟ್ಟಿರೋದು ಆ ಸರಸ್ವತಿ ಒಲ್ದಿರೋದು ನಿಮ್ಗೆ ಅದು ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡ್ದು ಹುಳಿಕಾಲು ಹುಡ್ದು ಹಂಗೆ ಉರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದಿರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅಂದ್ಕೊಳ್ತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅದನ್ನು ಮಾಡಬೇಕು ಇಬ್ಬರು ನೀನು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನ್ಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿಂಗ್ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ ಅವ್ರು ನಾಟ್ ಸಿಗಬೇಕು ಅಷ್ಟೇ ಅದು ನಾಚ್ ಸಿಕ್ಕರೆ ಸಕ್ಕತ್ತಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವುದೇ ಕಾರಣ ವ್ಯವಸ್ಥೆ ಒಟ್ಟು ಹೇಳಿ ವಿಜಯ್ ಹಾಂ ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಟ್ ಆ್ಯಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ನಿಮ್ಮದು ಆಲ್ ದ ಬೆಸ್ಟ್ ನಿಮಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಎಲ್ಲ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಮ್ಮದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ಶೋರ್ ನೀನು ನಮ್ ಪ್ರಿಲೀಸ್ ಇವೆಂಟ್ ಬರ್ ಬರ್ತೀನಿ ಮಾತು ಬರ್ತೀನಿ ಬರ್ತೀನಿ ಇದೇ ಮಾತಾ ಇದೇ ಮಾತಾ ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ ನಾಳೆ ಹೌದು ಆಯ್ತಾ ನಿನ್ನ ಪ್ರಿಲೀಸ್ ನಾನು ಕರಿಬೇಕಪ್ಪ ಕರ್ತೀನಿ ನಾನ್ ಬಂದ್ಬಿಡ್ತೀನಿ ಹತ್ತನೇ ತಾರೀಕು ಸಾಯಂಕಾಲ ನಾನ್ ಬರ್ತೀನಿ ಬರ್ತೀನಿ ಹತ್ತಕ್ಕೆ ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ ಹೇಳ್ತೀನಿ ಹುಬ್ಳಿ